ಕೈಕಾಲು ಕಟ್ಟಿ ಭಯ ಹೋಗದಂಗ ಆಗಿರ್ಬೇಕು ಮೂರು ಮಂದಿ ಕಣದಾಳದವ್ರಿಗೆ ಇಲ್ಲಿ.
ಮತ್ತೇನ್ ಹೇಳತ್ಯಾರು?
ಏನೇನು ಹೇಳ್ತಾನ ನೋಡುವ ತಂಗಿ.
ಪ್ರಶ್ನೆ ಕೇಳತ್ತೇನ, ಪ್ರಶ್ನೆ ಮ್ಯಾಗ ಪ್ರಶ್ನೆ.
ಹಾ, ಕೇಳಕತ್ತಾನ್ರಿ.
ಏನಂತ ಹೇಳಿ?
ಏನಂತ ತಂಗಿ?
ನಿಮ್ಮ ದ್ರೌಪದಾಗ ಒಂದಾನೊಂದು ಟೈಮ್ದೊಳಗ 4 ಕೈ ಆಗ್ಯಾವ.
ಹಾ. ಆಗ್ಯಾವಂತ ಹೇಳ್ತಾನು.
ಅವು ಯಾವಾಗ ಆಗ್ಯಾವು, ಎದಕ್ಕಾಗ್ಯಾವ?
ಹೌದ.
ಇಟ್ಟ ಗುಮ್ಮಿನ್ಯಾಗ ಮೇನ ಹಿಡಿಯಂಗ ಕಾಣ್ತೀನಿ ಬಹುಶಃ.
ಬತ್ತಲ್ಸ್ ಅಂದ್ರೆ
ಇದ್ರ ಗುಮ್ಮ ಇನ್ನ ವಿಷಯ ಗೊತ್ತಿಲ್ಲ ನಾ ಒಳಗ.
ಇಲ್ಲ.
ತಮ್ಮ ಮಹಾಭಾರತ ಅಭ್ಯಾಸ ಆಗೈತಿ ನಂದು.
ಹೌದಲ್ಲ.
ಯಾಕಂದ್ರ
ಹ.
ನೀ ಕೇಳು ಸುದ್ದಿ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ.
ಹೌದು ಹೌದವ.
ಏನಂತ ಕೇಳಿದೀಯ?
ಏನಂತ ಕೇಳ್ಯಾನು?
ದ್ರೌಪದಾಗ 4 ಕೈ ಆಗ್ಯಾವು, ಯಾವ ಟೈಮ್ದೊಳಗಾಗ್ಯಾವು
ಹ. ಅಂತ ಕೇಳ್ತಾನ ತಂಗಿ.
ತಮ್ಮ? ದ್ರೌಪದಾಗ ಒಮ್ಮೆ 4 ಕೈ ಆಗ್ಯಾವ.
ಹೌದ.
ಹೆಂಗ?
ಹೆಂಗ್ರಿ?
ಒಂದಾನೊಂದು ಟೈಮದೊಳಗೆ ದ್ರೌಪದ ಇದ್ದಕ್ಕೆ 5 ಮಂದಿ ಪಾಂಡವ್ರಿಗೆ ಮತ್ತ ಕೃಷ್ಣಗ ಊಟಕ್ಕೆ ನೀಡ್ಲಾತಿದ್ದಳ.
ಹ. ಹೌದ್ರಿ.
ಊಟಕ್ಕೆ ನೀಡುವಂತ ಟೈಮದೊಳಗ ಆ ದ್ರೌಪದ ಹುಟ್ಟಿರುವಂತ ಕುಬಿಸಿನ ಬಟ್ಟನ ಹರಿದಿತ್ತ.
ಆವಾಗ ಹೌದಲ್ಲ.
ಎರಡೂ ಕೈಲಿ ನೀಡ್ಲತ್ತಿಳು.
ಹೌದು.
ಕುಬಿಸಿನ ಬಟನ್ ಓಪನ್ ಆಗಿ ನೋಡ, ಕುಬಸ ಹಿಡ್ಕೋತೀಯ, ಅಗಲಾಗ ಅನ್ನ ನೀಡೋದು ಕಮ್ಮಿ ಬೀಳ್ತತಿ.
ಹ. ಹೌದು.
ಅನ್ನ ನೀಡ್ತೀಯ, ಕುಬಸ್ ಹರದ ಕುಚ್ಚಗಳ ಕಾಣ್ತಾವ.
ಹ. ಕಾಣಿಸ್ತಾವು.
ಅನ್ನ ನೀಡ್ತೀಯ, ಮಾನ ಹೋಗ್ತತಿ.
ಹೌದಲ್ಲ.
ಮತ್ತ ಗುಂಡೆ ಹಾಕೋತೀಯ, ಅನ್ನ ಕಮ್ಮಿ ಬೀಳ್ತತಿ.
ಹ. ಖರೆ ಐತೆವ.
ಅವಾಗ ಯಾವ ಬಟನ್ ಹಾಕಿದ ಕುಬಸದ ಬಟನ್ ಹರಿದಾಗ ಏನ್ ಮಾಡ್ಲು?
ಹ. ಹರಿದಾಗ ಏನ್ ಮಾಡಿದ ತಾಯಿ?
ತನ್ನಲ್ಲಿ ಇರುವಂತ ದಿವ್ಯ ದೃಷ್ಟಿಯಿಂದ, ತನ್ನಲ್ಲಿ ಇರುವಂತ ಜಪ ತಪಗಳಿಂದ ಯಾವಾಗ ಕಣ್ಣು ಮುಚ್ಚಿ ಕೂತ ನೋಡ್ತಮ್ಮ.
ಹ. ಹೌದು. ಮಾಡಿ ಹ. ಹೌದವ.
ಎರಡು ಕೈ ಅನ್ನ ನೀಡ್ತಿದ್ದು, ಎರಡು ಕೈ ಕುಬಸದ ಬಟನ್ ಹಾಕುತ್ತಿದ್ದು.
ನೀಡ್ತಿದ್ರು. ಹೌದು ಹೌದವ.
ಪಾಂಡವರಿಗೆ ಅನ್ನ ಊಟಕ್ಕೆ ನೀಡುವಂತ ಟೈಮ್ದೊಳಗೆ 4 ಕೈ ಆಗ್ಯಾವ.
ಖರೆ ಐತಲ್ಲ,
ಬೇಕಂದ್ರ ಮಹಾಭಾರತ ಓದಿ ನೋಡ, ತಿಳಿತೈತಿ.
ನೋಡ್ಕೋ ಅಂದ್ರ ತಿಳಿತೈತಿ. ಹೌದು ಹೌದು.
ಇದು ಹೆಂಗಾಗ್ಲೈತಿ?
ಹ್ಯಾಂಗ್ರಿ ಹ್ಯಾಂಗ ಒದ್ರಾಡ್ತಾನ ನೋಡ್ಲ, ಶೇಂಗಾ ತಿಂದ ನಾಯಿಗತೆ ಹೊರ್ರತ್ತ ನಡ್ಸ್ಯಾನ ಮಗ. ಕಾಮಗ ತಿಂದಾನ ತಾಯಿ ಪ್ರಸಾದ.
ಇಲ್ಲ ಹಂಗಿಲ್ಲ ತಮ್ಮ, ಬರೋಬರಿ 8 ದಿವಸ ಒದರ್ಲತ್ತಿದೀವ.
ಹ್ಯಾಂಗ ತಂಗಿ? ಹೌದಲ್ಲ,
8 ದಿವಸದ ಕಾರ್ಯಕ್ರಮ ನಡೆದವು.
ಹೌದ ಆಗುದರಿ.
ಅದಕ್ಕೆ ಆಗುದ ಹೆಚ್ಚು ಕಮ್ಮಿ ಆಗುದ. ನಡೀಲಿ ತಮ್ಮ. ಹರೇ ಹಾ ಸಖಿ ಏನ್ ಹಾಡ್ಯಾನು?
ಏನಂತ ಹಾಡೇನ್ರಿ?
ಅಲ್ಲಿ ಇಲ್ಲಿ ಒಂದು ಪದಗಳು ತಂದ ಹಾಡುಕಿತ್ತನು.
ಹೌದ,
ಮನಿ ಮನಿ ತಿರುಗಾಡಿ ಜ್ವಾಳ ತರುದ ಬೇಸಿ.
ಬೇಸಿ.
ಜ್ವಾಳ ತರೋರ್ ನಾವು ಅಟ್ಟ ಅಲ್ಲ,
ಹಾ, ಮತ್ತೆ ಯಾರ್ಯಾರ್ರಿ?
ಎಲ್ಲವನ್ನ ಬಡಿತಿನ್ಯಾಗ ಸಿಕ್ಕ ಎಷ್ಟೋ ಸೀರೆ ಊಟ ಜ್ವಾಳ ತರ್ಲಾತೀರಿ ನೀವ.
ಹೌದ್ ತಂದಾರ್ಲ.
ತರುದು ನಾವು ಕಮ್ಮಿ, ನೀವ ಹೆಚ್ಚೈತಮ್ಮ.
ಹಾ, ಏ ಬಹಳ ಅದಾರ ಜಗತ್ತಿನಾಗ.
ಆದಿಶಕ್ತಿ ಅವತಾರದೊಳಗ ನಾನು ಅವನ ಬೆನ್ನು ಬಿಟ್ಟಿಲ್ಲ.
ಬೆಟ್ಟಲ್ಲ ತಾಯಿ.
ಯಾವ ತಾಯಿಗೆ ನಿಂದ ಆಡ್ತಾನಲ್ಲ, ನಾನು ಅಂತ ಗಣಸನ ಓದಿ ಹೆಂಗಸನ ಮಾಡಿ ಕುಣಿಸ್ಯಾಳಕ್ಕೆ ಅಂತ ಎಲ್ಲವನ್ನ ಅವತಾರ.
ಹಾ, ಮುಂದಿನ ಹೌದವ, ಖರೆ ಹಾ, ಖರೆ ಐತಿ.
ಸುಮ್ಮ ವಿಜಯನಗರ ಊರ್ದ 3 ಸೀರೆ ಖರೀದಿ ಮಾಡ್ಲೇನ?
ಹಾ, ಮಾಡ್ಲ ಹೋಲಿ ಉಟ್ಕೊಂಡು ಹೋಲಿ ಆ ಕಡೆ ಕಣದಾಳಕ.
3 ಮಂದಿ ಗುಡಿಸಿಬಿಡೋನು ಹೋಗುವರ್ಯಾಕ.
ಹಾ, ಹೋಲಿ ತಂಗಿ.
ಜಗತ್ತೆ ಕಾನಸಿದಿ ಜಗದ ಮಂತ್ರದಿಂದ ಮಾಡಿ ಇಟ್ಟಿ, ಮಂತ್ರದಿಂದ ಮಾಡಿ ಇಟ್ಟಿ ಬೇಂಬ.
ಜಗದಾಂಬ ಮಾಡಿ ಇಟ್ಟಿದ ಬೇಂಬ, ಮಾಡಿ ಇಟ್ಟಿದೆ ಬೇಂಬ. ಹಾ,
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ,
ಹುಡುಗಿ ನೋಡಿದ ಇಲ್ಲ ಮತ್ತವಾಬ,
ತಳದ ಒಳಗ ಎಲ್ಲ ಮತ್ತ, ಪೂರ್ವದೊಳಗ ಎಲ್ಲ ಮತ್ತ.
ಇಲ್ಲ ಮತ್ತವಾಬ, ಇಲ್ಲ ಮತ್ತವಾಬ. ಗಿಯಾಗ ಗಾಗಿಯಾಗ ಗಿಯಾ.
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ,
ನೋಗಿ ನೋಡಿದರ ಎಲ್ಲ ಮತ್ತವಾಬ,
ತಳದ ಒಳಗ ಎಲ್ಲ ಮತ್ತ.
ಎಲ್ಲ ಮತ್ತವಾಬ. ಗಿಯಾಗ ಗಾಗಿಯಾಗ ಗಿಯಾ.
ಪೂರ್ವದಲ್ಲಿ ಎತ್ತು ನೀರ ಒಳಗ ಬಿದ್ದ ಅಳತಿದ್ದ ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ
ಇರಲಾಂಬ ಒಳಗ ಬಿದ್ದ ಅಳತಿದ ನಿಮ್ಮ ಸಾಂಬ, ಅಳತಿದ ನಿಮ್ಮ ಅಂಬ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ನೆಲ ಮಾಡಿ ಕೊತ್ತಿದಾಳು ರಂಬ,
ನೆತ್ತೆ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನೆತ್ತಿದಾಳು.
ಕೊತ್ತಿದಾಳು ರಂಬ, ನೆತ್ತಿದಾಳು ರಂಬ. ಗಿಯಾಗ ಗಾಗಿಯಾಗ ಗಿಯ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಮಾಡಿ ಮೇಲೆ ಕೊತ್ತಿದಾಳು ರಂಬ, ಕೊತ್ತಿದಾಳು ರಂಬ.
ನೆತ್ತೆ ಮ್ಯಾಲ ಕೊತ್ತಿದಾಳು ರಾಮ.
ಗಿಯಾಗ ಗಾಗಿಯಾಗ ಗಿಯ.
ಬಾಳಿಗೇರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಅದೇಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಏ ವಸ್ತದಪ್ಪಣ್ಣ ನಿನ್ನ ನೆನೆಯತಾನ
ಕೇಳ್ತಾರ ಒಲಿಯವ ಜಗದಂಬ, ಕಣದಾದವ್ರಿಗೆ ಒದಿಯವ ಜಗದಂಬ, ಒದಿಯವ ಜಗದಂಬ.
ಇಂದ ನಮಗ ಒಲಿಯವ್ವ ಜಗದಂಬ, ಒಲಿಯವ್ವ ಜಗದಂಬ.
ಯಾಗ ತಾಯಿಯಾಗ
ಏ ವಸ್ತದಪ್ಪಣ ನಿನ್ನ ನೆನೆಯತಾನ
ಕೇಳ್ತಾರ ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ, ಒದಿಯವ ಜಗದಂಬ.
ನಮಗ ಒಲಿಯವ್ವ ಗಂಡ ಹಡಂಗ್ ಒಲಿಯವ್ವ.
ಗಿಯಗ ತಾಯಿಯಗಾಗಿ ಆ.
ಮತ್ತೇನ್ ಹೇಳತ್ಯಾರು
ಬಸವಣ್ಣಪ್ಪ ಬಂದ ನೋಡ್ರಿ, ಭೂಮಿಗೆ ಹೆಪ್ಪು ಕೊಟ್ಟತ್.
ತಮ್ಮ?
ಹ.
ಇದು ಅಲ್ಲದೆ
ಮತ್ತೇನ್ರಿ?
ಯಾವ ಗಂಡ ದೊಡ್ಡವಿದ್ದವ ಮಾಡ್ಕೊಂಡ ಹೆಣ್ತಿನ್ಯಾಕ ಸೋತಿಪ್ಪ ಮತ್ತೊಬ್ಬರ ಕೈಯಾಗ ಕೇಳಿದ.
ಹ. ಅಂತ ನಾವು ಕೇಳಿದ್ದೀವ್ರಲ್ಲ.